तूफान को तोहफा बनाने वाले श्रेष्ठ ब्राह्मण आत्मा भव। अविनाशी उमंग उत्साह द्वारा तूफान को तोहफा बनाने वाले ಶ್ರೇಷ್ಠ ಬ್ರಾಹ್ಮಣ ಆತ್ಮ ಭವ. ಅವಿನಾಶಿ ಉಮಂಗ ಉತ್ಸಾಹದ ಮೂಲಕ ಎಂತಹ ಬಿರುಗಾಳಿಯಂತಹ ಪರಿಸ್ಥಿತಿ ಬಂದ್ರೂ ಕೂಡ ಅದನ್ನು ಗಿಫ್ಟ್ ರೂಪದಲ್ಲಿ ಸ್ವೀಕಾರ ಮಾಡುವಂಥವರು. ಅದು ಬಿರುಗಾಳಿ ಅಂತ ತಿಳ್ಕೊಳ್ಳೋದಿಲ್ಲ, ಇದೊಂದು ನನಗೆ ಗಿಫ್ಟ್ ರೂಪದಲ್ಲಿ ಬಂದಿದೆ ಅಂತ ತಿಳ್ಕೊಳ್ಳುವಂಥವರು ಶ್ರೇಷ್ಠ ಬ್ರಾಹ್ಮಣ ಆತ್ಮ ಆಗಿರಿ. ಶ್ರೇಷ್ಠ ಬ್ರಾಹ್ಮಣ ಆತ್ಮ ಆಗಿರಿ. ಉಮಂಗ ಉತ್ಸಾಹ ಹಿ ಬ್ರಾಹ್ಮಣೋಂ ಕಿ ಉಡ್ತಿ ಕಲಾ ಕೆ ಪಂಖ ಹೈ. ಉಮಂಗ ಉತ್ಸಾಹವೇ ಬ್ರಾಹ್ಮಣರ ಹಾರುವ ಕಲೆಗೆ ರೆಕ್ಕೆಗಳಾಗಿವೆ. ಉಮಂಗ ಉತ್ಸಾಹ ಇತ್ತು ಹಗುರ ಹಗುರವಾಗಿ ಹಾರುವಂಥವರು. ಹಾರೋದು ಅಂದರೆ ರೆಕ್ಕೆ ಬಂದು ಹಾರೋದಿಲ್ಲ, ಅಷ್ಟೊಂದು ಹಗುರವಾಗಿ ಖುಷಿ ಖುಷಿಯಿಂದ ಇರುವಂಥವರು. ಅದಕ್ಕೆ ಬಾಬಾ ಹೇಳ್ತಾರೆ, ಉಮಂಗ ಉತ್ಸಾಹಗಳೇ ಬ್ರಾಹ್ಮಣರಿಗೆ ಹಾರುವುದಕ್ಕೆ ರೆಕ್ಕೆಗಳಿದ್ದಂತೆ. ಇನಿ ಪಂಖೋಂ ಸೆ ಸದಾ ಉಡ್ತೇ ರಹೋ. ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಸದಾ ಹಾರುವವರಾಗಿರಿ. ಯಹ ಉಮಂಗ ಉತ್ಸಾಹ ಆಪ್ ಬ್ರಾಹ್ಮಣೋಂ ಕೆ ಲಿಯೇ ಬಡೆ ಸೆ ಬಡಿ ಶಕ್ತಿ ಹೈ. ಈ ಉಮಂಗ ಉತ್ಸಾಹ ತಾವು ಬ್ರಾಹ್ಮಣರಿಗಾಗಿ ಬಹಳ ದೊಡ್ಡ ಶಕ್ತಿ ಐತಿ. ನೀರಸ ಜೀವನ ನಹಿ ಹೈ, ಉಮಂಗ ಉತ್ಸಾಹ ಕಾ ರಸ ಸದಾ ಹೈ. ನೀರಸ ಜೀವನ ಅಲ್ಲ, ಸದಾ ರಸ ಇರಬೇಕು. ಯಾವುದು? ಉಮಂಗ ಉತ್ಸಾಹದ ರಸ ಇರಬೇಕು. ಉಮಂಗ ಉತ್ಸಾಹ ಮುಷ್ಕಿಲ್ ಕೋ ಭಿ ಸಹಜ ಕರ್ ದೇತಾ ಹೈ. ಉಮಂಗ ಉತ್ಸಾಹ ಏನು ಮಾಡ್ತದೆ? ಅದು ಕಠಿಣ ಇರುವಂಥದ್ದನ್ನು ಕೂಡ ಸಹಜ ಮಾಡ್ತದೆ. ವೇ ಕಭಿ ದಿಲ್ ಸೆ ನಹಿ ಹೋ ಸಕ್ತೆ. ಉಮಂಗ ಉತ್ಸಾಹದಲ್ಲಿರುವಂಥವರು ಎಂದೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಉತ್ಸಾಹ ತೂಫಾನ್ ಕೋ ತೋಫಾ ಬನಾ ದೇತಾ. ಉತ್ಸಾಹ ಇತ್ತು ಅಂತಂದರೆ ಅಲ್ಲಿ ಬಿರುಗಾಳಿ ಬಿರುಗಾಳಿ ಅನಿಸೋದಿಲ್ಲ, ಅದನ್ನು ಕೂಡ ಒಂದು ಗಿಫ್ಟ್ ಅನ್ನಿಸ್ತದೆ. ಉತ್ಸಾಹ ಕಿಸಿ ಭಿ ಪರೀಕ್ಷಾ ವ ಸಮಸ್ಯೆ ಕೋ ಮನೋರಂಜನ್ ಅನುಭವ ಕರಾತಾ ಹೈ. ಉತ್ಸಾಹ ಇತ್ತು ಅಂದರೆ ಎಂತಹ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆ ಮನೋರಂಜನೆಯ ಅನುಭವವನ್ನು ಮಾಡಿಸ್ತದೆ. ऐसे अविनाशी उमंग उत्साह में रहने वाले ही ಶ್ರೇಷ್ಠ ಬ್ರಾಹ್ಮಣ ಹೈ. ಇಂತಹ ಅವಿನಾಶಿ ಉಮಂಗ ಉತ್ಸಾಹದಲ್ಲಿ ಇರುವಂಥವರೇ ಶ್ರೇಷ್ಠ ಬ್ರಾಹ್ಮಣರು. ಸ್ಲೋಗನ್ ಇದೆ, ಶಾಂತಿ ಕಿ ವಾಸ ಧೂಪ ಜಗಾಕರ್ ರಖೋ ತೋ ಅಶಾಂತಿ ಕಿ ಬಾಸ್ ಸಮಾಪ್ತ ಹೋ ಜಾಯೇಗಿ. ಶಾಂತಿಯ ಸುಗಂಧ ಬತ್ತಿಯನ್ನು ಹಚ್ಚಿಡ್ರಿ. ಯಾವಾಗ ಶಾಂತಿಯ ಸುಗಂಧ ಬತ್ತಿಯನ್ನು ಹಚ್ಚಿಟ್ಟಾಗ ಅಶಾಂತಿ ಅನ್ನುವಂತಹ ದುರ್ಗಂಧ ತನ್ನಿಂದ ತಾನೇ ಹೊರಟು ಹೋಗ್ತದೆ. ಈಗ ನೋಡ್ರಿ, ಏನೋ ವಾಸನೆ ಬರ್ತದೆ, ಕೆಟ್ಟ ವಾಸನೆ ಬರ್ತದೆ ಅಂದರೆ ಚಲೋ ವಾಸನೆ ಬರುವ ಒಂದು ನಾಲ್ಕು ಅಗರಬತ್ತಿ ಹಚ್ಚಿಟ್ರೆ ಏನಾಗ್ಬಿಡ್ತದೆ?
ಆ ಕೆಟ್ಟ ವಾಸನೆ ತನ್ನಿಂದೇ ಹೋಗ್ತದೆ. ಹಾಗೆ ಬಾಬಾ ನಮ್ಗೆ ಹೇಳ್ತಾರೆ, ಶಾಂತಿಯ ವಾಸಧೂಪವನ್ನು ಹಚ್ಚಿಡಿರಿ, ಅಶಾಂತಿಯ ದುರ್ಗಂಧ ತನ್ನಿಂತಾನೇ ದೂರ ಆಗ್ತದೆ. ಓಂ ಶಾಂತಿ.